Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಟೇಸ್ಟಿ ಸಾಂಬಾರು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಹಳೆ ಕಾಲದ ಸಾಂಬಾರು ಅಂತಲೇ ಹೇಳ್ಬೋದು ಇದು. ನಮ್ಮ ಅಜ್ಜಿರೆಲ್ಲ ಇರಬೇಕಾದ್ರೆ ಹಳೇದು ಅಂದರೆ ತುಂಬ ಓಲ್ಡ್ is gold ಅಂತಾರಲ್ಲ ಹಂಗೆ ಟೇಸ್ಟೂ ಅಷ್ಟೇ ತುಂಬ ಸೂಪರಾಗಿರುತ್ತೆ. ನಮ್ಮ ಅಜ್ಜಿ ಇರಬೇಕಾದ್ರೆ ತುಂಬ ಮಾಡ್ತಾಯಿದ್ವಿ ಈ ಸಾಂಬಾರನ್ನ. ಅಂದರೆ ನಾವು ಚಿಕ್ಕವ್ರು ಇರಬೇಕಾದ್ರೆ ಮಿನಿಮಮ್ ಅಂದರೆ ಏನಿಲ್ಲ ಅಂದರೂ ಒಂದು ಹದಿನೈದು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷ ಆಯಿತು ನಾವು ಈ ಸಾಂಬಾರನ್ನ ಟೇಸ್ಟ್ ಮಾಡಿ. ಈಗ ನೆನಪು ಮಾಡಿಕೊಂಡು ಮಾಡಿರೋವಂಥ ಸಾಂಬಾರಿದ್ದು ತುಂಬಾ ರುಚಿಯಾಗುತ್ತೆ. ಏನು ಸಾಂಬಾರು ಅಂತಂದರೆ ಹುರುಳಿಕಾಳು ಸಾಂಬಾರು. ಒಣ ಹುರುಳಿಕಾಳನ್ನ ಹುರಿದ್ಬಿಟ್ಟು ಮಾಡೋವಂಥ ಸಾಂಬಾರಿದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಮುದ್ದೆಗಂತೂ ಸೂಪರಾಗಿರುತ್ತೆ, ಮುದ್ದೆಗೆ ಅನ್ನಕ್ಕೆ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದೂವರೆ ಬೌಲ್ನಷ್ಟು ಹುರುಳಿಕಾಳನ್ನ ತೊಗೊಬಿಟ್ಟು ಹುರಿತಾ ಇದ್ದೀನಿ. ನೋಡಿ, ಈ ರೀತಿಯಾಗಿರುತ್ತೆ ಹುರುಳಿಕಾಳು ಹುರಿಯೋದಕ್ಕಿಂತ ಮುಂಚೆ, ಅಂದರೆ ಚಪ್ಪಟೆಯಾಗಿರುತ್ತೆ. ಹುರಿದ್ಮೇಲೆ ತುಂಬ ದುಂಡಾಗಿ ಆಗುತ್ತೆ. ಅಂದರೆ ನಮ್ಮ ಸೈಡೆಲ್ಲ ಹೇಳ್ತಾರೆ ಹುರಿದು ಹುರುಳಿಕಾಳು ಥರ ಇದೆಯಾ ಅಂತ, ಅಂದರೆ ದಪ್ಪ ಇರೋರಿಗೆ, ದುಂಡಕ್ಕಿರ್ತಾರಲ್ವ ಅವ್ರಿಗೆ ಈ ರೀತಿಯಾಗಿರುತ್ತೆ ಹುರುಳಿಕಾಳು. ಹುರಿದ್ಮೇಲೆ ದುಂಡಾಗುತ್ತೆ ನೋಡಿ, ಈ ಥರ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಕೆಂಪಗೆ ಹುರ್ಕೋಬೇಕು ಹುರುಳಿಕಾಳನ್ನ. ತುಂಬ ತಾಳ್ಮೆಯಿಂದ ಹುರ್ಕೋಬೇಕು, ಉರಿ ಜಾಸ್ತಿ ಇಟ್ಟು ಹುರ್ಕೋಬಾರ್ದು. ಮೀಡಿಯಮ್ ಫ್ಲೇವಲ್ಲಿ ಇಟ್ಬಿಟ್ಟು ನಿಧಾನವಾಗಿ ಈ ರೀತಿಯಾಗಿ ಕೆಂಪಾಗಿ ಹುರುಳಿಕಾಳನ್ನ ಹುರ್ಕೋಬೇಕು. ಹಾಗಾದರೆ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈಗ ಹುರುಳಿಕಾಳನ್ನ ಹುರ್ಕೊಂಡಿದ್ದಾಯಿತು. ಈಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದು ಎರಡು ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ದಾದರೆ ಒಂದು ತೊಗೊಳ್ಳಿ ಸಾಕು. ದಪ್ಪಂದೊಂದು ಟೊಮೊಟೊ, ಸ್ವಲ್ಪ ಹಸಿ ತೆಂಗಿನಕಾಯಿ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ತುರಿದ್ಬಿಟ್ಟು ಸಹ ಹಾಕ್ಕೋಬೋದು. ಹಾಗೆ ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು. ಟೊಮೊಟೊ ಒಂದು ತೊಗೊಂಡಿದ್ದೀನಿ, ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಹುಳಿ ಆಗಿದ್ದರೆ ಇದು ಚೆನ್ನಾಗಿರುತ್ತೆ ಟೇಸ್ಟು, ಹಾಗಾಗಿ ಹುಣಸೆಹಣ್ಣನ್ನು ಸಹ ಬಳಸ್ತಾ ಇದ್ದೀನಿ. ಇಷ್ಟನ್ನು ಸೇರಿಸ್ಬಿಟ್ಟು ನಾವು ಮಸಾಲೆನ ರುಬ್ಕೋಬೇಕಾಗುತ್ತೆ. ಇಲ್ಲಿ ಯಾವುದನ್ನು ಫ್ರೈ ಮಾಡ್ತಾ ಇಲ್ಲ, ಹಸಿದಾಗೇ ರುಬ್ಕೊಳ್ತಾ ಇದ್ದೀನಿ. ತುಂಬ ಕಡಿಮೆ ಸಮಯದಲ್ಲಿ ಆಗುತ್ತೆ ಇದು ರೆಸಿಪಿ. ಹುರುಳಿಕಾಳೊಂದು ಹುರ್ಕೊಂಡ್ರೆ ಕ್ವಿಕ್ಕಾಗಿ ಆಗುತ್ತೆ, ಬೇಗನೆ ಆಗುತ್ತೆ. ಹಾಗಾಗಿ ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಒಂದು ಸಲ ರುಬ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಈಗ ನಾವು ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಹಾಗೆ ಸಾಂಬಾರು ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಸಪ್ರೇಟಾಗಿ ಖಾರದ ಪುಡಿ ಮತ್ತು ಸಾಂಬಾರು ಪೌಡ್ರು ಸಪ್ರೇಟಾಗಿ ಮಾಡೋದ್ರಿಂದ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವೆಲ್ಲ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಮಿಕ್ಸ್ ಮಾಡಿ ಧನಿಯಾ ಪೌಡ್ರೆಲ್ಲ ಮಿಕ್ಸ್ ಮಾಡಿ ಮಾಡ್ತೀರಲ್ಲ, ಆ ಪೌಡ್ರನ್ನೇ ಮಾಮೂಲಿಯಾಗಿ ಮನೆಗೆ ಯಾವ ಸಾಂಬಾರು ಪೌಡ್ರನ್ನು ಯೂಸ್ ಮಾಡ್ತೀರೋ ಅದೇ ಸಾಂಬಾರು ಪೌಡ್ರನ್ನು ಹಾಕ್ಬಿಟ್ಟು ನೀವು ರುಬ್ಕೋಬೇಕು. ಈಗ ಮಸಾಲೆ ರೆಡಿ ಮಾಡ್ಕೊಂಡಿದ್ದಾಯಿತು. ಹುರುಳಿಕಾಳು ಇವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ಹುರುಳಿಕಾಳನ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅಂತ ಅಂದರೆ ಅದು ನಿ ಕಲ್ಲೆಲ್ಲ ಇರುತ್ತಲ್ವ, ಅದನ್ನು ಹಾಗೆ ಆರಿಸ್ಬೇಕು ಅಂದರೆ ತುಂಬ ಟೈಮ್ ತಗೊಳ್ಳುತ್ತದೆ. ಹಾಗಾಗಿ ತುಂಬ ಕಡಿಮೆ ಸಮಯದಲ್ಲಿ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡ್ಕೊಂಡ ನಂತರ ಅದ್ರ ಮೇಲ್ಗಡೆ ಎಲ್ಲ ತೇಲುತ್ತೆ ನೋಡಿ ಈ ರೀತಿಯಾಗಿ. ಅದನ್ನು ನೀರು ಈ ರೀತಿಯಾಗಿ ಬಗ್ಗಿಸ್ಕೊಂಡ್ರೆ ನೀಟಾಗಿ ಬರುತ್ತೆ ಮೇಲ್ಗಡೆ ಎಲ್ಲ ಆ ಕಸ ಅಂಥದ್ದೆಲ್ಲ. ಈಗ ಸ್ವಲ್ಪ ನೀರು ಹಾಕ್ಕೊಬಿಟ್ಟು ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಈ ರೀತಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ನೀರನ್ನು ಕಡಿಮೆ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಈ ರೀತಿಯಾಗಿ ಹಾಕಿ ಇದು ಈ ರೀತಿ ಅಂದ್ಕೊಂಡ್ರೆ ಕಲ್ಲೆಲ್ಲ ಕೆಳಗಡೆ ಕುತ್ಕೊಳ್ಳುತ್ತೆ, ಹುರುಳಿಕಾಳು ಮೇಲೆ ಬರುತ್ತೆ. ಈ ರೀತಿಯಾಗಿ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಒಂದು ವೇಳೆ ಆರಿಸಿದ್ರೂ ಕಲ್ಲಿರುತ್ತೇನೋ, ಈ ರೀತಿಯಾಗಿ ಕ್ಲೀನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕಲ್ಲಂತೂ ಸಿಗೋದಿಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಈ ಟಿಪ್ಸ್ ಖಂಡಿತವಾಗ್ಲೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡ್ತಾ ಮಾಡ್ತಾ ನೀರು ಜಾಸ್ತಿ ಆದ ತಕ್ಷಣ ಸ್ವಲ್ಪ ಸ್ವಲ್ಪ ನೀರನ್ನೇ ಬಗ್ಗಿಸ್ಕೋಬೇಕಾಗುತ್ತೆ. ಅಂದರೆ ಸ್ವಲ್ಪ ನೀರು ಇಟ್ಕೋಬೇಕು, ತುಂಬ ನೀರು ಇಟ್ಕೊಂಡ್ರೆ ಬರೋದಿಲ್ಲ. ಸ್ವಲ್ಪ ಹುರುಳಿಕಾಳು ತೇಲೋವಷ್ಟು ಸ್ವಲ್ಪ ನೀರನ್ನು, ಸಾರಿ ಹುರುಳಿಕಾಳು ಮುಳ್ ಮುಳುಗೋವಷ್ಟು ನೀರನ್ನು ಹಾಕ್ಕೊಬಿಟ್ಟು ಈ ರೀತಿಯಾಗಿ ನೀವು ಮಾಡ್ಕೋಬೇಕು. ಲಾಸ್ಟಲ್ಲಿ ಸ್ವಲ್ಪ ನೀರಿರುತ್ತಲ್ವ, ಸ್ವಲ್ಪ ಹುರುಳಿಕಾಳು ಇರುತ್ತಲ್ವ, ಆವಾಗ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಇದು ಹೊಲದಲ್ಲಿ ಬೆ ಬೆಳೆದಿರೋದು, ಅಂಗಡಿಯಿಂದ ತಂದಿರೋದಲ್ಲ, ಹಾಗಾಗಿ ಇಷ್ಟು ಕಲ್ಲುಗಳಿರುತ್ತೆ. ಸಾಮಾನ್ಯ ಅಂಗಡೀಲಿ ಆದರೆ ಇಷ್ಟೊಂದು ಗಲೀಜೆಲ್ಲ ಇರಲ್ಲ, ಇಷ್ಟು ಕಲ್ಲೆಲ್ಲ ಇರಲ್ಲ. ಹಾಗಾಗಿ ಈಗ ನೋಡಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಹುರುಳಿಕಾಳನ್ನ. ಈಗ ಒಗ್ಗರಣೆಗೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಮಾತ್ರ ಜೀರಿಗೆನ ಬಳಸ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಒಗ್ಗರಣೆಗೆ ಇಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ಕರಿಬೇವನ್ನ ಬಳಸ್ತಾ ಇದ್ದೀನಿ. ಒಂದು ಟೊಮೊಟೊನ ರುಬ್ಬೋದಕ್ಕೆ ಹಾಕಿದ್ದೆ, ಇಲ್ಲಿ ಒಂದು ಟೊಮೊಟೊ ಒಗ್ಗರಣೆಗೆ ಬಳಸ್ತಾ ಇದ್ದೀನಿ. ಹಾಗೆ ಮೀಡಿಯಮ್ ಸೈಜು ಎರಡು ಈರುಳ್ಳಿನ ಒಗ್ಗರಣೆಗೆ ಬಳಸ್ತಾ ಇದ್ದೀನಿ. ಈಗ ಫಸ್ಟು ಈರುಳ್ಳಿನ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಟೊಮೊಟೊನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಟೊಮೊಟೊ ಮತ್ತು ಈರುಳ್ಳಿ. ನೋಡಿ ಈಗ ಫ್ರೈ ಆಗಿದೆ. ಈಗ ತೊಳೆದಿಟ್ಕೊಂಡಿರೋಂಥ ಹುರುಳಿಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹುರುಳಿಕಾಳನ್ನ ಮುಂಚೆನೇ ಹುರಿದಿಟ್ಕೊಂಡಿರೋದ್ರಿಂದ ಮತ್ತೆ ಹುರಿಯೋ ಅವಶ್ಯಕತೆ ಏನಿಲ್ಲ. ಆ ಹುರುಳಿಕಾಳನ್ನ ಹಾಕಿದ್ಮೇಲೆ ಒಂದು ಸಲ ಮಿಕ್ಸ್ ಕೊಟ್ಟರೆ ಸಾಕು.
ಇದರಲ್ಲಿ ಇನ್ನೂ ಹುರುಳಿಕಾಳಲ್ಲಿ ಹುರುಳಿಕಟ್ಟು ಸಾರು ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಬ್ಬಟ್ಟಿನ ಸಾರು ಏನು ಮಾಡ್ತೀರೋ ಅಷ್ಟು ರುಚಿಯಾಗಿರುತ್ತೆ. ಇದರಿಂದ ಹೂರ್ಣನ ಮಾಡಿಬಿಟ್ಟು ಹುರುಳಿಕಾಳನ್ನು ಬೇಯಿಸಿ ಹೂರ್ಣ ಮಾಡಿ ಸಾಂಬಾರು ಮಾಡ್ತಾರೆ, ಸಖತ್ತಾಗಿರುತ್ತೆ ಅದಂತೂ. ಅದನ್ನು ನೋಡೋಣ, ಆದರೆ ಅದನ್ನು ಶೇರ್ ಮಾಡ್ತೀನಿ. ತುಂಬ ಹಳೆ ಕಾಲದ ರೆಸಿಪಿಗಳನ್ನೆಲ್ಲ ನೆನೆಸ್ಕೊಂಡು ಮತ್ತೆ ತಿನ್ನಬೇಕು ಅಂತ ಹೇಳಿ ಮಾಡ್ತಾ ಇರೋಂಥದ್ದು. ಇದು ಅಮ್ಮನ ಕೇಳಿಬಿಟ್ಟು ಮಾಡಿದೆ, ಚೆನ್ನಾಗಿ ಬಂತಲ್ಲ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದೆ, ಟೇಸ್ಟ್ ಚೆನ್ನಾಗಿತ್ತು ಅಂತ. ಸಿಂಪಲ್ಲು, ಮನೆಗಿಲ್ಲಿ ಹೊರಗಡೆಯಿಂದ ತರುವಂಥದ್ದು ಏನಿಲ್ಲ. ಮನೇಲಿ ಏನು ಅವಾಗೆಲ್ಲ ತರಕಾರಿಗಳನ್ನೆಲ್ಲ ಆಗಿನ ಕಾಲದಲ್ಲಿ ಅಷ್ಟು ಇದು ಬಳಸ್ತಾ ಇರಲಿಲ್ಲ. ಕಾಳು ಈ ಹುರುಳಿಕಾಳೆಲ್ಲ ಹೊಲದಲ್ಲಿ ಸಾಮಾನ್ಯವಾಗಿ ಜಾಸ್ತಿ ಬೆಳೀತಾ ಇದ್ರಲ್ವ, ಹಾಗಾಗಿ ಹುರುಳಿಕಾಳನ್ನ ಬಳಸ್ಬಿಟ್ಟು ತುಂಬ ರೆಸಿಪಿಗಳನ್ನ ಮಾಡೋರು. ಚಟ್ನಿ, ಸಾಂಬಾರು ಇದರಲ್ಲಿ ನಮ್ಮ ಅಜ್ಜಿ ತುಂಬ ಮಾಡೋರು. ಹಾಗಾಗಿ ಇದನ್ನು ನೆನ್ಪು ಮಾಡಿಕೊಂಡು ಮಾಡ್ತಾ ಇರೋಂಥದ್ದು. ಈಗ ಮಸಾಲೆನೇ ಹಾಕ್ಬಿಟ್ಟು ಅದರದ್ದು ಮಸಾಲೆನ ಯಾವುದೂ ಫ್ರೈ ಮಾಡಿರಲ್ಲ ಅಲ್ವಾ, ಹಾಗಾಗಿ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಚೆನ್ನಾಗಿ ಮಸಾಲೆ ಕುದ್ದು ನಂತರ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಈಗ ನಿಮಗೆ ಎಷ್ಟು ಅಂದರೆ ಗಟ್ಟಿ ಬೇಕೋ ನೀರು ಬೇಕೋ ಅಂತ ಹೇಳ್ಬಿಟ್ಟು ತಿಕ್ನೆಸ್ಸನ್ನು ನೋಡ್ಕೊಂಬಿಟ್ಟು ನೀರನ್ನು ಹಾಕ್ಕೋಬೇಕು. ಫೈನಲಾಗಿ ಒಂದು ಸ್ವಲ್ಪ ಟೇಸ್ಟನ್ನು ನೋಡಿಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ಮುಚ್ಚಳನ ಮುಚ್ಚಿ ಎರಡು ವಿಸಿಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಎರಡರಿಂದ ಮೂರು ವಿಸಿಲ್ ಆದರೆ ಸಾಂಬಾರು ರೆಡಿಯಾಗುತ್ತೆ. ಈಗ ನೋಡಿ ಸಾಂಬಾರು ರೆಡಿಯಾಗಿದೆ ಪೂರ್ತಿಯಾಗಿ. ವಿಸಿಲ್ ತಣ್ಣಗಾಗಿದೆ. ನಾನು ಎರಡು ಕೂಗನ್ನು ಕೂಗಿಸ್ಬಿಟ್ಟು ವಿಸಿಲ್ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಈಗ ಸಾಂಬಾರು ರೆಡಿಯಾಗಿದೆ. ನೋಡಿ ಎಷ್ಟು ರುಚಿಯಾಗಿದೆ, ಎಷ್ಟು ಚೆನ್ನಾಗಾಗಿದೆ ಸಾಂಬಾರಂತ. ಮುದ್ದೆಗಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅಂದರೆ ಒಂಥರ ಮೀನು ಸಾಂಬಾರು ಮೀನು ಸಾಂಬಾರು ಮಾಡ್ತೀವಲ್ವ, ಹುಳಿ ಮುಂದೆ ಮಾಡಿ ಆ ಟೇಸ್ಟನ್ನು ಕೊಡುತ್ತೆ. ತುಂಬ ಚೆನ್ನಾಗಿತ್ತು ಸಾಂಬಾರು. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಹಾಗೆ ಈ ಸಾಂಬಾರನ್ನ ಯಾರೆಲ್ಲ ತಿಂದಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಹಾಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, Please subscribe ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.